ನೋಡಿ, ಪರೀಕ್ಷೆ ಹುಡುಗಿ ಆಡೋದು ನೋಡಿ. ಎರಡು ಪರೀಕ್ಷೆ ಆಯಿತು, ಇನ್ನೂ ಕೂಡ ನಾಲ್ಕು ಪರೀಕ್ಷೆ ಇದೆ. ಎಲೆಯನ್ನು ಹಾಕ್ತೇನೆ. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿನ ಬ್ರೇಕ್ಫಾಸ್ಟ್ ಆಗಿ ಇವತ್ತು ಸ್ವಲ್ಪ ಹೊರಗಡೆ ಹೋಗಿ ಬಂದೆ. ಹಾಗೆ ಹೋಗಿ ಬರುವಾಗ ಫೋರ್ಕ್ ಇಟ್ಕೊಂಡು ಬಂದೆ. ಇವಾಗ ಮಧ್ಯಾಹ್ನಕ್ಕೆ ಫೋರ್ಕ್ ಪದಾರ್ಥ ಮಾಡೋಣ ಅಂತೇಳಿ ಹಾಗೆ ಸಾರು ಕೂಡ ಮಾಡ್ತೇನೆ. ಇವಾಗ ಕುಕ್ಕರಲ್ಲಿ ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಫೋರ್ಕ್ ಇನ್ನೂ ಕಟ್ ಮಾಡಬೇಕಷ್ಟೇ, ಯಾಕೆಂದರೆ ಸ್ವಲ್ಪ ಗಟ್ಟಿ ಇದೆ, ಡಿಫ್ರೋಸ್ ಆಗಬೇಕಷ್ಟೇ. ಡಿಫ್ರೋಸ್ ಆದಮೇಲೆ ಕಟ್ ಮಾಡಿ ಅದರ ಪದಾರ್ಥವನ್ನು ಮಾಡಬೇಕು. ನನ್ನ ಚಾನಲನ್ನು ಯಾರಾದರೂ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಟೊಮೆಟೊ ಸಾರು ಕುಕ್ಕರಲ್ಲಿ ಹಾಕಿದ್ದೇನೆ. ಇನ್ನೊಂದೆರಡು ವಿಸಿಲ್ ಬಂದರೆ ಟೊಮೆಟೊ ಸಾರು ಕೂಡ ರೆಡಿ ಆಗ್ತದೆ. ಮತ್ತೊಂದು ಒಗ್ಗರಣೆಯನ್ನು ಹಾಕಿದರೆ ಆಯಿತು. ಹಾಗೆ ಇವಾಗ ಪೋರ್ಕ್ ಪದಾರ್ಥ ಮಾಡಬೇಕು. ಹಾಗೆ ಇವಾಗ ಪೋರ್ಕಿಗೆ ಏನಾದರೂ ಒಂದು ಮಿಕ್ಸ್ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನೋಡಬೇಕು ಏನು ಹಾಕೋದು ಅಂತೇಳಿ. ಇವತ್ತು ನೋಡಿ ಹೊಸ ಕುಕ್ಕರ್ ಯೂಸ್ ಮಾಡಿದ್ದೇನೆ. ತಂದು ತುಂಬಾ ಸಮಯ ಆಯಿತು. ಹಾಗೆ ಇವತ್ತು ಯೂಸ್ ಮಾಡೋಣ ಅಂತ ಆಯಿತು. ಹಳೆಯದರದ್ದು ವಾಷರ್ ಕೂಡ ಲೂಸ್ ಆಗಿದೆ. ಹಾಗೆ ಇವತ್ತು ಹೊಸತ್ತು ಕುಕ್ಕರನ್ನು ಯೂಸ್ ಮಾಡಿದೆ. ತುಂಬಾ ಒಳ್ಳೆಯದಿದೆ ಇದು, ಪ್ರೆಸ್ಟೀಜ್ ಕಂಪನಿಯದ್ದು. ಹಾಗೆ ಇವತ್ತು ಫೋರ್ಕಿಗೆ ಒಂದು ಸುವರ್ಣಗಡ್ಡೆಯ ಪೀಸನ್ನು ಹಾಕಿ ನಾನು ಪದಾರ್ಥ ಮಾಡ್ತೇನೆ. ತುಂಬಾ ಟೇಸ್ಟ್ ಆಗ್ತದೆ. ಹಾಗೆ ಇದೆ ಅಲ್ವಾ, ಅದನ್ನು ಕೂಡ ಹಾಕಿ ಮಾಡೋದು. ಇವಾಗ ಸುವರ್ಣಗಡ್ಡೆಯನ್ನು ಕಟ್ ಮಾಡ್ತೇನೆ. ಆಮೇಲೆ ಅದಕ್ಕೆ ಬೇಕಾದ ನೀರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲ ಕಟ್ ಮಾಡಿ ರೆಡಿ ಮಾಡ್ತೇನೆ. ಜೊತೆಗೆ ಫೋರ್ಕ್ ಕೂಡ ಡಿಫ್ರೋಸ್ ಆಗ್ತದೆ. ಆಮೇಲೆ ಅದನ್ನು ಕಟ್ ಮಾಡಿ ಬೇಗನೆ ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಇವಾಗ ಫೋರ್ಕಿಗೆ ಬೇಕಾದ ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿಮೆಣಸೆಲ್ಲ ಕಟ್ ಮಾಡಿ ಆಯಿತು. ಹಾಗೆಯೇ ಒಂದು ಸಣ್ಣ ತುಂಡು ಸುವರ್ಣಗಡ್ಡೆಯನ್ನು ಕೂಡ ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೇನೆ. ಏನೇ ನಾನು ಬೇಗನೆ ಫೋರ್ಕನ್ನು ಕಟ್ ಮಾಡಿ ಬೇಗನೆ ಬೇಯಿಸ್ಲಿಕ್ಕೆ ಇಡ್ತೇನೆ. ಇವಾಗ ಡಿಫ್ರೋಸ್ ಆಯಿತು. ಹಾಗೆ ಬೇಗ ಬೇಗನೆ ಕಟ್ ಮಾಡ್ತಾ ಇದ್ದೇನೆ. ಇಲ್ಲಿ ಫೋರ್ಕನ್ನು ಕಟ್ ಮಾಡಿ ತೊಳೆದು ತಗೊಂಡಿದ್ದೇನೆ. ಇವಾಗ ನಾನು ಇದನ್ನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಇದನ್ನೊಂದು 4 ಸಲ ತೊಳೆದು ತೊಗೊಂಡಿದ್ದೇನೆ. ಇದರಲ್ಲಿ ಸ್ವಲ್ಪ ನೀರಿದೆ, ಈ ನೀರು ಸಮೇತ ನಾನು ಪಾತ್ರೆಗೆ ಹಾಕ್ತೇನೆ. ಹಾಗೆಯೇ ಇಲ್ಲಿ ಸುವರ್ಣಗಡ್ಡೆಯನ್ನು ಕೂಡ ತೊಳೆದು ತೊಗೊಂಡಿದ್ದೇನೆ, ಅದನ್ನು ಕೂಡ ಹಾಕ್ತೇನೆ.
ಇವಾಗ ಇದಕ್ಕೆ ಬೇಕಾದಷ್ಟು ಮಸಾಲವನ್ನು ಹಾಕ್ತೇನೆ. ಇದು ನೋಡಿ, ನಾನು ಮನೆಯಲ್ಲಿ ಮಾಡಿದ ಮಸಾಲ ಇವತ್ತು ಹಾಕಿ ತೋರಿಸ್ತೇನೆ. ಇದರ ರುಚಿ ಹೇಗೆ ಬರ್ತದೆ ಅಂತ ಹೇಳ್ತೇನೆ. ಇದು ಬಫಾತ್ ಮಸಾಲ. ಇದಕ್ಕೆ 2 ಟೀ ಸ್ಪೂನ್ ಆಗುವಷ್ಟು ವಿನೆಗರ್ ಹಾಕ್ತೇನೆ. ಈಗ ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತೇನೆ. ಇವಾಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ.
ನೋಡಿ, ಇವಾಗ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಚಕ್ಕೆ ಎಲೆಯನ್ನು ಹಾಕ್ತೇನೆ. ಇವಾಗ ಇದಕ್ಕೆ ನೀರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲ ಇದು ಸ್ವಲ್ಪ ಬೆಂದಾದ ಮೇಲೆ ಹಾಕ್ತೇನೆ.
ಇವಾಗ ಪೋರ್ಕನ್ನು ಬೇಯಿಸಲಿಕ್ಕೆ ಇಟ್ಟಾಯಿತು. ಹಾಗೆ ಸ್ವಲ್ಪ ಅಲಸಂದೆ ಇದೆ ನೋಡಿ, ಇದು ಲಾಸ್ಟ್ ಇದು ಅಲಸಂದೆ ನಮ್ಮ ಮನೆಯಲ್ಲದು. ಹಾಗೆ ಹಾಳು ಮಾಡೋದು ಯಾಕೆ, ಅದನ್ನೊಂದು ಪದಾರ್ಥ ಮಾಡ್ತೇನೆ.
ನೋಡಿ, ಇವಾಗ ಇದು 50% ಬೆಂದಿದೆ. ನಾನು ಇವಾಗ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿಮೆಣಸು ಕಟ್ ಮಾಡಿಟ್ಟದ್ದನ್ನು ಹಾಕ್ತೇನೆ.
ನೋಡಿ, ಇಲ್ಲಿ ಇವಾಗ ಸಾರು ಕೂಡ ಆಯಿತು. ಅದೇ ರೀತಿ ಅಲಸಂದೆ ಪಲ್ಯ ಕೂಡ ಆಯಿತು. ನೋಡಿ, ಅಲಸಂದೆ ಪಲ್ಯ ಹಾಗೂ ದಿಢೀರನೆ ಮಾಡಬಹುದಾದಂತಹ ಟೊಮೆಟೊ ಸಾರು ಕೂಡ ರೆಡಿ ಆಯಿತು.
ನೋಡಿ, ಇಲ್ಲಿ ಪೋರ್ಕ್ ಪದಾರ್ಥ ಕೂಡ ಇವಾಗ ರೆಡಿ ಆಯಿತು. ನೋಡಿ, ಹೋಮ್ ಮೇಡ್ ಬಫಾತ್ ಮಸಾಲ ಪೌಡ್ರಿಂದ ಮಾಡಿದ ಪೋರ್ಕ್ ಕರಿ ಹೇಗೆ ಬಂದಿದೆ ನೋಡಿ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಅದೇ ರೀತಿ ನಾನಿವಾಗ ಇದರ ಪದಾರ್ಥದ ಟೇಸ್ಟ್ ನೋಡಿದೆ. ಮಸಾಲ ಸೂಪರ್ ಟೇಸ್ಟ್ ಆಗಿದೆ.
ಇವಾಗ ಇದು ಪದಾರ್ಥ ಕೂಡ ಆಯಿತು. ಇನ್ನು ಕೆಳಗೆ ಇಡ್ತೇನೆ.
ಇವಾಗ ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಇವತ್ತು ಸಾರು ಮಾಡಿದೆ, ಅಲಸಂದೆ ಪಲ್ಯ ಮಾಡಿದೆ, ಹಾಗೆಯೇ ಪೋರ್ಕ್ ಪದಾರ್ಥ ಕೂಡ ಮಾಡಿದೆ. ಮನೆಯಲ್ಲಿ ನೆಂಟರು ಬಂದಿದ್ದಾರೆ, ಹಾಗಾಗಿ ನಾನು ಇಷ್ಟು ವೆರೈಟಿ ಮಾಡಿದೆ. ಇವತ್ತು ನಾನು ಪೋರ್ಕ್ ರೆಸಿಪಿಯನ್ನು ಯಾಕೆ ಶೇರ್ ಮಾಡಿದೆ ಅಂದರೆ, ಇದಕ್ಕೆ ಒಂದು ಸ್ಪೆಷಲ್ ನಾನಿವತ್ತು ಸುವರ್ಣಗಡ್ಡೆ ಹಾಕಿ ಮಾಡಿದ್ದು. ಅದೇ ರೀತಿ ಬಫತ್ ಪೌಡ್ರನ್ನು ನಾನೇ ಮನೆಯಲ್ಲಿ ತಯಾರಿಸಿದ ಬಫತ್ ಪೌಡರನ್ನು ಯೂಸ್ ಮಾಡಿದ್ದು. ನಾನು ನಿಮ್ಮ ಹತ್ರ ಹೇಳಿದ್ದೆ, ಬಫತ್ ಪೌಡ್ರನ್ನು ಯೂಸ್ ಮಾಡಿ ಪದಾರ್ಥ ಮಾಡಿದ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ ಅಂತೇಳಿ. ಹಾಗೆ ನಾನಿವತ್ತು ಹೋಮ್ ಮೇಡ್ ಬಫತ್ ಪೌಡ್ರನ್ನು ಹಾಕಿ ಮಾಡಿದ್ದು ತುಂಬಾ ಟೇಸ್ಟಾಗಿ ಬಂದಿದೆ. ನಾನು ಸ್ವಲ್ಪ ಕಲರ್ ಏನೋ ಅಷ್ಟು ಚೆನ್ನಾಗಿ ಬರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಕಲರ್ ಕೂಡ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಸೂಪರಾಗಿದೆ. ಹಾಗಾಗಿ ನಾನು ಈ ರೆಸಿಪಿಯನ್ನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡಿದೆ. ಇದಕ್ಕಿಂತ ಮೊದಲು ನಾನು ಪೋರ್ಕ್ ರೆಸಿಪಿಯನ್ನು ಶೇರ್ ಮಾಡಿದ್ದೆ, ಆದರೆ ಬರೀ ಪೋರ್ಕ್ ಮಾತ್ರ ಹಾಕಿ ಮಾಡಿದ್ದು. ಇವತ್ತು ನಾನು ಸುವರ್ಣಗಡ್ಡೆ ಹಾಕಿ ಮಾಡಿದ್ದೆ. ಮಾಡುವ ವಿಧಾನ ಒಂದೇ, ಆದರೆ ಟೇಸ್ಟು ಸೂಪರಾಗಿರ್ತದೆ. ಇವಾಗ ನನ್ನದು ಮೂರು ಅಡುಗೆ ಕೂಡ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ.
ನೋಡಿ, ಪರೀಕ್ಷೆ ಹುಡುಗಿ ಆಡೋದು ನೋಡಿ. ಎರಡು ಪರೀಕ್ಷೆ ಆಯಿತು, ಇನ್ನೂ ಕೂಡ ನಾಲ್ಕು ಪರೀಕ್ಷೆ ಇದೆ. ಓದಾ.